ವಿರಾಮದ ಬಳಿಕ ನಮ್ಮ ಊರು ನಮ್ಮ ಸುದ್ದಿಗೆ ಮತ್ತೆ ಸ್ವಾಗತ. ಶಿವಮೊಗ್ಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಕ್ರಮ ಮರಳು ದಂಧೆಯ ಬಗ್ಗೆ ಅಲ್ಲಲ್ಲಿ ದೂರು ಕೇಳಿ ಬರ್ತಿದೆ. ಇದರ ಬೆನ್ನಲ್ಲೇ ಶಿವಮೊಗ್ಗ ಸಂಸದ ರಾಘವೇಂದ್ರ ಕಾಂಗ್ರೆಸ್ ಸರ್ಕಾರದ ಮೇಲೆ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಭ್ರಷ್ಟಾಚಾರವೇ ಹೆಚ್ಚಾಗಿದ್ದು ಅಧಿಕಾರಿಗಳು ಕಣ್ಣೀರಿಡುವಂತಾಗಿದೆ ಎಂದು ಆರೋಪ ಮಾಡಿದ್ದಾರೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರಿಗೆ ಹೈಕೋರ್ಟ್ ಸಮನ್ಸ್ ನೀಡಿದ ವಿಚಾರಕ್ಕೆ ಸಂಸದರು ಉತ್ತರವನ್ನ ನೀಡಿದ್ದು, ಯಡಿಯೂರಪ್ಪ ಹುಟ್ಟು ಹೋರಾಟಗಾರ, ಸದ್ಯ ಇದೀಗ ಕಾನೂನಿನ ಹೋರಾಟ ಮಾಡಲಿದ್ದಾರೆ, ಆದಷ್ಟು ಬೇಗ ನಿರ್ದೋಷಿಯಾಗಿ ಅವರು ಹೊರಬರಲಿದ್ದಾರೆ ಎಂಬ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಅದಾದ್ಮೇಲೆ ಭ್ರಷ್ಟಾಚಾರ, ಅಕ್ರಮ ಮರಳಿನ ದಂಧೆ, ಜಂಬಿಡಿಕೆ ಇರ್ಬೋದು, ಅಧಿಕಾರಿಗಳ ಮೇಲೆ ಲಾರಿ ನುಗ್ಗಿಸಿ ಅವರು ತೆಗೆಯುವಂತ ಒಂದು ಪ್ರಯತ್ನ ಇರ್ಬೋದು, ಮತ್ತೆ ಭ್ರಷ್ಟಾಚಾರ ಮಿತಿಮೀರಿ ಹೋಗಿದೆ. ಕಣ್ಣೀರಾಗ್ತಾ ಇದ್ದಾರೆ ಅಧಿಕಾರಿಗಳು. ಯಾರು ಕೂಡ ಗೌರವದಿಂದ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಓಪನ್ ಆಗಿ ಹೇಳ್ತಾರೆ, ನಾವು XYZಗೆ ಹಿಂಗೆ ಹಿಂಗೆ ಕೊಟ್ಟು ಬಂದಿದ್ದೀವಿ, ನಾವು ದುಂಡು ಮಾಡ್ಕೊಬೇಕು ಅಂತಾನೆ ಹೇಳ್ತಾರೆ. ಅಷ್ಟು ಓಪನ್ ಆಗಿ ಮಾತಾಡುವಂತ ಅಧಿಕಾರಿಗಳ ನೋವಿನ ಮಾತನ್ನು ಕೂಡ ನಾವು ಕೇಳಿದ್ವಿ. ನಾವು ಇಲ್ಲಿ ಬಂದಿದ್ದೀವಿ ಅಂದ್ರೆ ಖಾಲಿ ಕೈ ನಾವು ಜಿಲ್ಲೆಗೆ ಬಂದಿಲ್ಲ, ಇಂತಿಂದ್ರು ಕೊಟ್ಟೇ ಬಂದಿದ್ದೀವಿ ಅಂತಲೂ ಕೂಡ ಓಪನ್ ಆಗಿ ಇವತ್ತು ಹೇಳ್ತಾ ಇದ್ದಾರೆ. ಮತ್ತೆ ತಿಂಗಳು ಮಾಮೂಲಿ ಫಿಕ್ಸ್ ಆಗಿದೆ, ಇವತ್ತು ತಿಂಗಳು ಮಾಮೂಲಿ ಕೂಡ ಫಿಕ್ಸ್ ಆಗಿದೆ. ಹಾಗಾಗಿ ಇಷ್ಟು ಕೆಟ್ಟ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇದು ಯಾವತ್ತೂ ಕೂಡ ನಾವು ನೋಡಿದ್ದಿಲ್ಲ. ಅಷ್ಟು ಕೆಟ್ಟ ಭ್ರಷ್ಟ ವ್ಯವಸ್ಥೆ ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ಸರ್. ಅದು ಕಾನೂನಿನ ಒಂದು ಯಡಿಯೂರಪ್ಪನವ್ರಿಗೆ ಜೀವನದಲ್ಲಿ ಯಾವ ಜೀವನ ಪೂರ್ತಿ ಅವ್ರದ್ದು ಹೋರಾಟದ ಒಂದು ಅನಿವಾರ್ಯತೆ, ಅಧಿಕಾರದಲ್ಲಿ ಇದ್ದಾಗ, ಅಧಿಕಾರ ಇಲ್ದಾಗ, ಹಾಗಾಗಿ ಇದು ಕೂಡ ಒಂದು ಕಾನೂನಿನ ಹೋರಾಟ ನಾವು ಎದುರಿಸಬೇಕಾಗಿದೆ. ವಿಶ್ವಾಸ ಇದೆ, ಈ ಎಲ್ಲ ಸುಳ್ಳು ಆರೋಪಗಳು ಆದಷ್ಟು ಬೇಗ ಕೋರ್ಟಿನ ಮುಖಾಂತರ ಜನರಿಗೆ ಹೊರಗೆ ಬರೋದು ದಿನಗಳು ತುಂಬಾ ಹತ್ರ ಇದೆ ಅಂತ ನಾನು ಹೇಳಲಿಕ್ಕೆ. ಮೊನ್ನೆ ಚುನಾವಣಾ ಆಯೋಗ ಹೇಳಿದೆ, ಜಿಲ್ಲಾ ಪಂಚಾಯತಿ, ನಾಳೆ ಬರುವಂತ ಇನ್ನು ಮಹಾನಗರ ಇವೆಲ್ಲದೂ ಕೂಡ ಪ್ರಿಪೇರ್ ಆಗ್ರಿ ಅನ್ನೋ ಒಂದು ಸಂದೇಶ ಪತ್ರಿಕೆಯಲ್ಲಿ ನಾನು ಕೂಡ ನೋಡಿದ್ದೀನಿ. ಸಂತೋಷ ಇವತ್ತು. ಆ ದಿಕ್ಕಲ್ಲಿ ಇವತ್ತು ರಾಜ್ಯ ಸರ್ಕಾರದ ಬಗ್ಗೆ ನಂಗೆ ಅನುಮಾನ ಇದೆ. ಯಾಕಂದ್ರೆ ಇವರ ಒಂದು ಆಡಳಿತ, ಬಜೆಟ್ ಯಾವ ವಿಚಾರ ಇಟ್ಕೊಂಡು ನಾಳೆ ಕೊಡ್ತಾರೋ ಗೊತ್ತಿಲ್ಲ. ಖಾಲಿ ಕೈಯಲ್ಲಿ ನಾಳೆ ಬಜೆಟ್ ಕೊಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಚುನಾವಣಾ ವೆಚ್ಚವನ್ನ ಭರಿಸಿ ಚುನಾವಣಾ ಆಯೋಗದ ಮುಖಾಂತರ ಚುನಾವಣೆ ನಡೆಸ್ತಾರೆ ಅನ್ನೋದು ಕೂಡ ನಂಗೆ ಅನುಮಾನ ಇದೆ ಸರ್. ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಭ್ರಷ್ಟಾಚಾರ, ಅಕ್ರಮ ಮರಳಿನ ದಂಧೆ, ಜಂಬಿಡಿಕೆ ಇರ್ಬೋದು, ಅಧಿಕಾರಿಗಳ ಮೇಲೆ ಲಾರಿ ನುಗ್ಗಿಸಿ ಅವರು ತೆಗೆಯುವಂತ ಒಂದು ಪ್ರಯತ್ನ ಇರ್ಬೋದು, ಮತ್ತೆ ಭ್ರಷ್ಟಾಚಾರ ಮಿತಿಮೀರಿ ಹೋಗಿದೆ. ಕಣ್ಣೀರು ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಯಾರು ಕೂಡ ಗೌರವದಿಂದ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಓಪನ್ ಆಗಿ ಹೇಳ್ತಾರೆ, ನಾವು XYZಗೆ ಹಿಂಗೆ ಹಿಂಗೆ ಕೊಟ್ಟು ಬಂದಿದ್ದೀವಿ, ನಾವು ದುಂಡು ಮಾಡ್ಕೊಬೇಕು ಅಂತಾನೆ ಹೇಳ್ತಾರೆ. ಅಷ್ಟು ಓಪನ್ ಆಗಿ ಮಾತಾಡುವಂತ ಅಧಿಕಾರಿಗಳ ನೋವಿನ ಮಾತನ್ನು ಕೂಡ ನಾವು ಕೇಳಿದ್ವಿ. ನಾವು ಇಲ್ಲಿ ಬಂದಿದ್ದೀವಿ ಅಂದ್ರೆ ಖಾಲಿ ಕೈ ನಾವು ಜಿಲ್ಲೆಗೆ ಬಂದಿಲ್ಲ, ಇಂತಿಂದ್ರು ಕೊಟ್ಟೇ ಬಂದಿದ್ದೀವಿ ಅಂತಲೂ ಕೂಡ ಓಪನ್ ಆಗಿ ಇವತ್ತು ಹೇಳ್ತಾ ಇದ್ದಾರೆ. ಮತ್ತೆ ತಿಂಗಳು ಮಾಮೂಲಿ ಫಿಕ್ಸ್ ಆಗಿದೆ, ಇವತ್ತು ತಿಂಗಳಿಗೆ ಮಾಮೂಲು ಕೂಡ ಫಿಕ್ಸ್ ಆಗಿದೆ. ಹಾಗಾಗಿ ಇಷ್ಟು ಕೆಟ್ಟ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇದು ಯಾವತ್ತೂ ಕೂಡ ನಾವು ನೋಡಿದ್ದಿಲ್ಲ. ಅಷ್ಟು ಕೆಟ್ಟ ಭ್ರಷ್ಟ ವ್ಯವಸ್ಥೆ ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ಸರ್. ಅದು ಕಾನೂನಿನ ಒಂದು ಯಡಿಯೂರಪ್ಪನವ್ರಿಗೆ ಜೀವನದಲ್ಲಿ ಯಾವ ಜೀವನ ಪೂರ್ತಿ ಅವ್ರದ್ದು ಹೋರಾಟದ ಒಂದು ಅನಿವಾರ್ಯತೆ, ಅಧಿಕಾರದಲ್ಲಿ ಇದ್ದಾಗ, ಅಧಿಕಾರ ಇಲ್ದಾಗ, ಹಾಗಾಗಿ ಇದು ಕೂಡ ಒಂದು ಕಾನೂನಿನ ಹೋರಾಟ ನಾವು ಎದುರಿಸಬೇಕಾಗಿ.